ನನಗೆ ಕೂಡ ಇಂಥದ್ದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಒಂಥರ ಒಂದು ಫೀಡ್ಬ್ಯಾಕ್ ಮೆಕ್ಯಾನಿಸಮ್ ನಾನು ತಿಳ್ಕೊಡ್ತೀನಿ ಇದು. ಯಾಕೆಂದರೆ ಇಂಥ ಕಡೆ ಬಂದರೆ ನಮ್ಗೆ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಮತ್ತು ನಾವು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀವಿ, ನಮ್ಮದು ಒಂಥರ ನಾವು ಹೇಳ್ಬೋದು ಅನಾಲಿಸಿಸ್, ಫೀಡ್ಬ್ಯಾಕ್ ಮತ್ತು ನಮ್ಮ ರಿಸಲ್ಟ್ಸ್ ನಮಗೆ ಗೊತ್ತಾಗುತ್ತೆ. ತಾವು ಈಗ ಹೇಳಿದರೆ ಈಗ ಇದು ದೊಡ್ಡ ಒಂದು ಸಿಟಿ ಇದೆ, ಮೆಟ್ರೋಪಾಲಿಟನ್ ಸಿಟಿ. ನನ್ನ ಪ್ರಕಾರ ನಾನು ಸುಮಾರು ನಮ್ಮದು ಮೂವತ್ತು ವರ್ಷ ಆಲ್ಮೋಸ್ಟ್ ಆಗ್ತಾಯಿದೆ ಸರ್ವಿಸ್. ಹಲವಾರು ಕಡೆ ನಾನು ಎಸ್ ಪಿ ಆಗಿ, I G ಆಗಿ, ಕಮಿಷನರ್ ಬೇರೆ ಬೇರೆ ರೀತಿ ಕೆಲಸ ಮಾಡಿದ್ದೀನಿ. ಬ್ಯಾಂಗ್ಳೂರ್ ಸಿಟಿ ಒಂದು ನಾನು ಹೇಳ್ಬೋದು, ಇದು ಒಂದು ಒಂದು ವಿಶೇಷವಾಗಿ ದರ್ಜೆಯಲ್ಲಿ ನಾವು ಹೇಳ್ಬೋದು ಬ್ಯಾಂಗ್ಳೂರ್ ನಗರ. ಯಾಕೆಂದರೆ ಅದಕ್ಕೆ ಹಲವಾರು ಕಾರಣ ಇದೆ. ಸೊ ಅದೇ ರೀತಿ ನಮ್ಮದು ಪೊಲೀಸ್ದು ಕೂಡ ಒಂದು ಒಂದು ಚಾಲೆಂಜಸ್ ತುಂಬ ಜಾಸ್ತಿ ಇದೆ. ಬಟ್ ಒಂದು ನಾನು ಹೇಳಬೇಕಾದ್ರೆ ನಮ್ಮ ಸಿಟಿ ಪೊಲೀಸಲ್ಲಿ, ಬೆಂಗಳೂರು ಸಿಟಿ ಪೊಲೀಸಲ್ಲಿ ಇನ್ಫ್ರಾಸ್ಟ್ರಕ್ಚರ್ ವೈಸ್, ಅಂದರೆ station wise, vehicle wise, man power wise ಬೇರೆ ಇಂಥ ದೊಡ್ಡ ಇಂಥ ದೊಡ್ಡ ಸಿಟಿಗೆ ಹೋಲಿಸಿದ್ರೆ ಇಲ್ಲಿ ಯಾವುದು ಕೊರತೆ ಇಲ್ಲ ನನ್ನ ಪ್ರಕಾರ. ಮತ್ತು ಇನ್ನೊಂದು ಭಾಳ ವಿಶೇಷ ಅಂದರೆ ಇಲ್ಲಿ ದೊಡ್ಡ ಸಮಸ್ಯೆ ಯಾವುದೂ ಇಲ್ಲ. ಅಂದರೆ ಯಾವುದು ಒಂಥರ ನಾವು ಹೇಳ್ತೀವಿ ಒಂದು ಆರ್ಗನೈಸ್ಡ್ ಕ್ರೈಮ್ ಅಥವಾ ಬೇರೆ ಏನಾದರೂ ನಾವು ಹೇಳಬೇಕಂದ್ರೆ ಅದು ಟ್ಯಾಕಲ್ ಮಾಡಬೇಕು ಇಂಥದ್ದೇ ಕ್ರೈಮ್. ಸೊ ಸಣ್ಣ ಪುಟ್ಟ ಕ್ರೈಮ್ ಇದ್ದೇ ಇರ್ತದೆ. ಸಿಟಿ ವೈಸ್ ನಾವು ಕೆಲವು ಹೆಡಿಂಗ್ಸಲ್ಲಿ ನಾವು ಬೇರೆ ಬೇರೆ ಅಂದರೆ rural policing, city policing, metropolitan policing, ಇದು ಮೆಟ್ರೋಪಾಲಿಟನ್ ಪೊಲೀಸಿಂಗ್ ಲೆಕ್ಕದಲ್ಲಿ ಬರ್ತದೆ. ಆ ಲೆಕ್ಕದಲ್ಲಿ ನಾವು ನಮ್ಮ ಪೊಲೀಸ್ ಆಫೀಸರ್ಸ್ ಮೆನ್ ಮತ್ತು ಅವ್ರದ್ದು ನಂಬರ್ಸ್ ಆ್ಯಂಡ್ ಕ್ವಾಲಿಟಿ ಎರಡೂ ನನ್ನ ಪ್ರಕಾರ ತುಂಬ ಚೆನ್ನಾಗಿದೆ. ಆ್ಯಂಡ್ ನಾವು ಸಕ್ಷಮ ಇದ್ದೀವಿ ಯಾವುದು ಕೆಲಸ ಇಲ್ಲಿ ಮಾಡಲಿಕ್ಕೆ. ಮತ್ತು ನಮಗೆ ಒಂಥರ ಇಲ್ಲಿ ಚಾಲೆಂಜ್ ಡೈಲಿ ಏನು ಇದೆ, ಜಸ್ಟ್ ಜನಕ್ಕೆ ಇಲ್ಲಿ ಸೇಫಾಗಿ ಇಟ್ಕೊಳ್ಬೇಕು, ಈ ಸಿಟಿ ಒಂದು ಶಾಂತಿವಾದಿ ಶಾಂತಿವಾಗಿ ಇರಲಿ ಅಂತ ನಮಗೆ ಒಂದು ಒಂದು ಏಮ್ ಇದೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ವಿ.
ತುಂಬಾ ಸುಧಾರಣೆಗಳು ಆಗ್ತಾ ಇದೆ, ಬಟ್ ಮುಂದಿನ ಟಾರ್ಗೆಟ್ ಏನಿದೆ ಸರ್? ಅಂದ್ರೆ ಇಂಥದ್ದೊಂದು ಮಾಡಿದ್ರೆ ಇನ್ನೊಂದಷ್ಟು ಕಂಡೀಷನ್ ಇಂಪ್ರೂವ್ ಆಗುತ್ತೆ ಅಂತ ಹೇಳಿ ಆ ಥರದ್ದು ಏನಾದ್ರು ಹೊಸ ಪ್ಲಾನ್ ಇದೆ ಸರ್?
ತಾವು ನೋಡಿರ್ಬೋದು, ನಮ್ಮ ಭಾಳ ಒಂದು ಇಂಟ್ರೆಸ್ಟಿಂಗ್ ನಾವು ಇದು ಸ್ಟಾರ್ಟ್ ಮಾಡಿದ್ವಿ. ಪ್ರತಿ ಮಂಗಳವಾರ ಪ್ರತಿ ಮಂಗಳವಾರ ನಮ್ಮದು ಡೆಪ್ಟಿ ಕಮಿಷನರ್ ಮೇಲ್ಮಟ್ಟದ್ದು ಎಲ್ಲ ಆಫೀಸರ್ಸ್ ನಾವು ಮೀಟಿಂಗ್ ಮಾಡ್ತೀವಿ. ಅಂದರೆ ಡೆಪ್ಟಿ ಕಮಿಷನರ್ಸ್, ಜಾಯಿಂಟ್ ಕಮಿಷನರ್ಸ್, ಅದು ಎಲ್ಲ ವಿಂಗ್ ಅವರು, ಲಾ ಆ್ಯಂಡ್ ಆರ್ಡರ್ ಇರಲಿ, ಟ್ರಾಫಿಕ್ ಇರಲಿ, ಇಂಟೆಲಿಜೆನ್ಸ್ ಇರಲಿ, ನಮ್ಮದು ಹೆಡ್ ಕ್ವಾರ್ಟರ್ಸ್ದು ಇರಲಿ, ಅಡ್ಮಿನಿಸ್ಟ್ರೇಷನ್ ಇರಲಿ, ಪ್ರತಿಯೊಂದು ವಿಷಯದಲ್ಲಿ. ಸೊ ಇದು ನಮ್ಮದು ಒಂಥರ ಚಿಂತನಾ ಶಿಬಿರ ನಾವು ಹೇಳ್ಬೋದು. ಒಂದು ನಮಗೆ ಫೀಡ್ಬ್ಯಾಕ್ ಮೆಕ್ಯಾನಿಸಮ್ ಬರ್ತದೆ, ಯಾವ ರೀತಿ ಕಳೆದ ವಾರ ಕೆಲಸ ಆಯಿತು, ಮುಂದಿನ ವಾರದಲ್ಲಿ ಕೆಲಸ ಆಯಿತು. ಸೊ ವಾರ ವಾರಕ್ಕೆ ನಾವು ನೀವು ನೋಡಿರ್ಬೋದು, ನಾವು ಹೊಸ ಹೊಸ ನಾವು ಪ್ರಯೋಜನ ಮಾಡ್ತಾ ಇದ್ದೀವಿ. ಅದಕ್ಕೆ ತುಂಬ ಸಕ್ಸಸ್ ಆಗಿದೆ. ಇಲ್ಲಿ ಚಾಲೆಂಜ್ ಹೇಳಬೇಕಾದ್ರೆ ತುಂಬ ನೈಟ್ ಲೈಫ್ ಸ್ವಲ್ಪ ಇಲ್ಲಿ ಜಾಸ್ತಿ ಇದೆ.
ಹಾಂ.
ಸೊ ನೈಟ್ ಲೈಫ್ ಜಾಸ್ತಿ ಇದ್ದದಕ್ಕೆ ನಮ್ಮ ಪೊಲೀಸ್ ಅವ್ರದ್ದು ನೈಟ್ ರೌಂಡಲ್ಲಿ ಇನ್ ಒಂದು ಪರ್ಸೆಂಟೇಜ್ ಪೊಲೀಸ್ ನಾವು ಇಟ್ಕೊಳ್ಬೋದು ನೈಟ್ ನೈಟಲ್ಲಿ. ಆದರೆ ಜನಸಂಖ್ಯೆ ಓಡಾಡೋದು ಜಾಸ್ತಿ. ಸೊ ಅಲ್ಲಿಂದ ಕೆಲವು ಇನ್ಸ್ಟೆನ್ಸಸ್ ನಮಗೆ ಈ ಮೊಬೈಲ್ ಸ್ನ್ಯಾಚಿಂಗ್ ಇರಲಿ ಮತ್ತು ರೋಡ್ ರೇಜ್ ಅಥವಾ ಕುಡ್ದ ನಿಶೆಯಲ್ಲಿ ಕೆಲವರು ಪ್ರಾಬ್ಲಮ್ ಮಾಡ್ತಾರೆ. ಸೊ ಇಂಥದ್ದು ಒಂದು ಸಮಸ್ಯೆ ಇದು. ಯಾಕೆಂದರೆ ಇದು ಸಿಟಿ ಪೊಲೀಸ್ದು ಒಂದು ಸಮಸ್ಯೆ ಇದೆ, ಸಿಟಿ ಲೈಫ್ದು. ಸೊ ಆ ನಿಟ್ಟಿನಲ್ಲಿ ನಮ್ಮವರು ನಾವು ಡೈಲಿ ಯಾವ ರೀತಿ ಏರಿಯಾ ಡಾಮಿನೇಷನ್ ಮಾಡಬೇಕು, ನಾಕಾಬಂದಿ ಮಾಡಬೇಕು ಅಥವಾ ಬೇರೆ ಬೇರೆ ಏನೇನು ಮಾಡಬೇಕು ಅಂತ ನಮ್ಮವರು, ನಮ್ಮ ಡಿ ಸಿ ಪಿಸ್ ಅವರು ತುಂಬ ಇಂಟ್ರೆಸ್ಟಲ್ಲಿ ಒಂದೊಂದು ಸ್ಕೀಮ್ ಮಾಡ್ತಾರೆ ಒಂದೊಂದು ಏರಿಯಾದಲ್ಲಿ. ಸೊ ನಮ್ಮದು ರೂಲ್ ಏನಂದರೆ, ಒನ್ ಡಿವಿಷನಲ್ಲಿ ಏನಾದರೂ ಒಳ್ಳೆ ಕೆಲಸ ಆಗ್ತಾಯಿದೆ, ಇಮಿಡಿಯೇಟ್ಲಿ ನಮ್ಮ ಇಡೀ ಸಿಟಿಯಲ್ಲಿ ನಾವು ಮಾಡಬೇಕು. ಸೊ ಅವ್ರು ಕೆಲವು ವಿಷಯ ನಾವು ಹೇಳ್ತೀವಿ, ಕೆಲವು ನಮ್ಮ ಡಿ ಸಿ ಪಿಸ್ ಅವ್ರು ಹೇಳ್ತಾರೆ. ನಾವೆಲ್ಲ ಸೇರಿ ಸಿಟಿಗೆ ಒಟ್ಟಾಗಿ ಕಂಟ್ರೋಲ್ ಇಟ್ಕೊಳ್ಬೇಕು ಅಂತ ನಮ್ಮದು ಏಮ್ ಇದೆ.